ಇವ ಯಾರೇ?
ಇವನ್ಯಾರು? ಇವನ್ಯಾರು?
ನಾನಾರು?
आप टिप नहीं लेते?
हमको बोला है रिसेप्शन पे दे देना है।
क्यों, ऐसा रूल है क्या?
ऐसा बोला है सर।
अच्छा, बोला है आपको। ओ ठीक है। ಇಷ್ಟೆಲ್ಲ ಲಗೇಜು ಪಾಪ ಹೊತ್ಕೊಂಬಂದು ಕಾರ್ಗಿಟ್ಟು ಕಾರಿಂದ ತಗೊಂಡೋಗಿ ಟಿಪ್ಸ್ ಕೊಟ್ಟರೆ ಇಸ್ಕೊಂತಾನೆ ಇಲ್ಲ ಹುಡುಗ. ಇವತ್ತು ಸ್ಟ್ಯಾಚ್ಯೂ ಆಫ್ ಯೂನಿಟಿಯಿಂದ ಮುಂದೆ ಇರೋ ಒಂದಷ್ಟು ಆ್ಯಕ್ಟಿವಿಟಿಗಳನ್ನ ನೋಡೋಕ್ಕೆ ಹೋಗ್ತಾ ಇದ್ದೀವಿ ನಾವು. ಸೊ ಫಸ್ಟು ಆ ಸ್ಟ್ಯಾಚ್ಯೂ ಆಫ್ ಯೂನಿಟಿನ ದಾಟ್ಕೊಂಡೇ ಅಲ್ಲಿಗೆ ಹೋಗಬೇಕು. ಸೊ ಆ್ಯಸ್ ಯೂಶ್ವಲ್ ನಮ್ಮ ಪರ್ಸ್ನಲ್ ವೆಹಿಕಲ್ ಇಲ್ಲ, ಅವ್ರ ಪಿಕಪ್ ವೆಹಿಕಲಲ್ಲೇ ಹೋಗಬೇಕು. ಮೊದಲನೇ ಸ್ಟಾಪು ಅಲ್ಲಿ ಒಂದು ಝೂ ಇತ್ತು, ಝೂನ ಕವರ್ ಮಾಡೋಣ ಅಂತ ಬಂದ್ವಿ. ಉದ್ಘಾಟನೆ ಬೈ ನರೇಂದ್ರ ಮೋದಿ ಅವರು. ಟಿಕೆಟ್ ತೊಗೊಂಡು ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಒಳಗಡೆ ಬಂದ್ವಿ. ಒಳಗಡೆ ಎಂಟ್ರ್ ಆಗ್ತಿದ್ದಂಗೆ ಅಲ್ಲಿ ಒಂದು ದೊಡ್ಡ ಪ್ರೊಜೆಕ್ಟರ್ ಇಟ್ಟು, ಪ್ರೊಜೆಕ್ಟರ್ ಜೊತೆಗೆ ಅಲ್ಲಿ ದೊಡ್ಡ TV screen ಇಟ್ಟು, ಅಲ್ಲಿ ನಾವು ಏನೇನು ಆ್ಯಕ್ಷನ್ ಮಾಡ್ತೀವಿ ಅದೆಲ್ಲ ಅನಿಮಲ್ಸ್ಗಳ ಜೊತೆ ಒಂದು ಕಾರ್ಟೂನ್ ಥರ ಒಂದು ಪ್ರೊಜೆಕ್ಟ್ ಮಾಡಿ ಚೆನ್ನಾಗಿ ತೋರಿಸ್ತಿದ್ರು. ಮನುಷ್ಯರೆಲ್ಲ ಪ್ರಾಣಿಗಳ ಥರ ಆಡ್ತಾವ್ರೆ. ಅಲ್ಲಿಂದ ಮುಂದೆ ಪ್ರಾಣಿಗಳನ್ನ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಎಷ್ಟೋ ಪ್ರಾಣಿಗಳು ಬೋನಲ್ಲಿ ಇರಲಿಲ್ಲ, ಹೊಸ ಪಿಕ್ಚರ್ ಥರ ಕಮಿಂಗ್ ಸೂನ್ ಅಂತ ಹಾಕ್ಬಿಟ್ಬಿಟ್ಟಿದ್ರು. ಒಂದು ಖುಷಿ ವಿಚಾರ ಅಂದರೆ ಎಲ್ಲ ಕಡೆ ತುಂಬ ಶಿಸ್ತುಬದ್ಧವಾಗಿ ವ್ಯವಸ್ಥೆ ಮಾಡಿಟ್ಟಿದ್ರು. ಎಲೆಕ್ಟ್ರಿಕ್ ಗಾಡಿಗಳು, ಕುಡಿಯೋಕ್ಕೆ ನೀರು, ಅಲ್ಲಲ್ಲಿ ಕುತ್ಕೊಳ್ಳೋಕ್ಕೆ ಜಾಗಗಳು ಎಲ್ಲ ತುಂಬ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿತ್ತು. ಈಗ ನಮ್ಮನ್ನು ಈ ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಹತ್ತಿಸ್ಕೊಂಡು ಸಫಾರಿ ಥರ ಕರ್ಕೊಂಡು ಹೋಗ್ತಾರೆ.
ಸುಮಂತ್ ಅದಕ್ಕೆ ಆಕ್ಚುಲಿ ಹಿಂದೆ ಕೂತಿರೋದು, ಮುಂದೆ ಕೂತಿರೋದು. ಅವರಿಬ್ರು ಮೂರು ಜನ ಹಿಂದೆ ಕೂತಿದ್ರು.
Very interesting.
ಈ ತರ ಓಪನ್ ಇದ್ರಲ್ಲಿ ಇಟ್ರೆ ನಮ್ದು ಹುಲಿ ಬಂದ್ರೆ. ಮುಂದೆ ಮೂರು ಜಿಂಕೆ, ಎರಡು ಒಂದು ಆನೆ, ಎರಡು ಒಂದು ಆನೆ, ಒಂದು ಆನೆ.
ಜಿಂಕೆಗಳು ಇಳೀತಿದ್ದಾವೆ.
ಅಯ್ಯೋ.
ಮಲಗಿದೆ ಇಲ್ಲಿ ತೋಳ.
ಪಾಪ ಎಲ್ಲ ನಾಯಿ ಥರನೇ ಕಾಣಿಸ್ತಿದೆ, ಪಾಪ ಎಲ್ಲ ನಾಯಿ ಥರನೇ ಕಾಣಿಸ್ತಿದೆ, ಎಲ್ಲ ನಾಯಿ ಥರನೇ ಕಾಣಿಸ್ತಿದೆ.
ಆಸ್ಟ್ರಿಚ್ ತಲೆ ಎತ್ತು. ಹೆಸರೇ ಗೊತ್ತಿಲ್ಲದೆ ಇರೋ ಪ್ರಾಣಿಗಳನ್ನೆಲ್ಲ ನೋಡಿಕೊಂಡು ನಾವು ಅಲ್ಲಿಂದ ವಾಪಸ್ ಡ್ರಾಪ್ ಪಾಯಿಂಟಿಗೆ ಬಂದ್ವಿ. ಇಲ್ಲಿಂದ ನಮ್ಮ ಮುಂದಿನ ಪಯಣ ವಾಪಸ್ ಅಹಮದಾಬಾದ್ ಕಡೆಗೆ. So good bye Statue of Unity.
ಹಂಗೆ ಅಹಮದಾಬಾದ್ ಕಡೆ ಹೊರಟಿದ್ದಾಗ ಫ್ಯೂಯಲ್ ಟಾಪಪ್ ಮಾಡ್ಸೋಣ ಅಂತ ಒಂದು ಕಡೆ ನಿಲ್ಸಿದ್ವಿ. ಅಲ್ಲಿ ಹೆವಿ ಕಿರಿಕ್ ಆಗೋಯ್ತು. ಅದೇನು ಕಿರಿಕು ಅಂತ ನೀವೇ ನೋಡ್ಬಿಡಿ. 750 ರೂಪಾಯಿ ಹೇಳಿದ್ರೆ 1,500 ರೂಪಾಯಿ ಪೆಟ್ರೋಲ್ ಹಾಕೋರೆ.
ಬಿಟ್ಟಿದ್ರೆ ಫುಲ್ ಟ್ಯಾಂಕ್ ಮಾಡ್ತಿದ್ದೆ ಬೋಳಿ ಮಗ. 7,500 ಇಟ್ಟಿ ಅದ್ರಲ್ಲಿ.
नहीं, वो सब ठीक है, लेकिन 700 से 1400 तक क्या कर रहे थे यार? बताओ, 700 रुपए और 1400 रुपए एकदम डबल है। ये इतना बड़ा गलती कैसे हो सकता है, बताओ?
ಕಿರಿಕು ನನಗೆ ಕಿರಿಕು.
अरे, 100 रुपए कम से हमको हमको क्या फायदा? आपने डबल डाल दिया पूरा। बोला था 700, आप 1400 डाल दिए। आप 100 रुपए कम देने से हमारा ये नुकसान होगा ना।
ಅರೆ ಐಸಾ
1000 ಕೊಡ್ತೀನಿ ನಾನು, ಮ್ಯಾಕ್ಸಿಮಮ್ 1000 ಕೊಡ್ತೀನಿ ನಾನು. 750 ಹೇಳಿದ್ರೆ 7,500 ಒತ್ಬಿಟ್ಟು
ಟ್ರೈನಿಂಗ್ ಕೊಟ್ಟೇನೆ ನಾನು.
ಪ್ಯಾಕ್ರಿಸಿದ್ದ ಪ್ಯಾಕ್ರಿಸಿದ್ದ.
1000 ಅಷ್ಟೇ ಅಲ್ಲ ಮಾಡಿದ್ದು.
1000.
1000ಕ್ಕೆ ಸೆಟ್ಲ್ ಮಾಡಿದ್ವಿ. 500 ರೂಪಾಯಿ ಲಾಭ ನಮಗೆ. ಅವ್ನು ಯಾವ ಮಂಗನ ಮಗ ಅವನು, 750ಕ್ಕೂ 7,500ಕ್ಕೂ ಡಿಫ್ರೆನ್ಸ್ ಗೊತ್ತಿಲ್ವಾ ಅಂತ. ಅಲ್ಲಿಂದ ಮುಂದೆ ಸ್ವಲ್ಪ ಡ್ರೈವ್ ಮಾಡ್ಕೊಂಡೋಗಿ ಊಟಕ್ಕೆ ನಿಲ್ಸಿದ್ವಿ. ಸೊ ಇಲ್ಲೆಲ್ಲ ಗೊತ್ತಲ್ಲ, ಊಟದ ಬಗ್ಗೆ ಚಿಂತೆನೇ ಇಲ್ಲ. ಎಲ್ಲಿ ನೋಡಿದ್ರು ಹಸಿರು ಚುಕ್ಕೆ, ಎಲ್ಲಿ ನೋಡಿದ್ರು ವೆಜಿಟೇರಿಯನ್ ಫುಡ್ಡು. ಗುಜರಾತು ವೆಜಿಟೇರಿಯನ್ಸ್ಗೆ ಸ್ವರ್ಗ ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಇರೋ ಬರೋ ಹೋಟ್ಲುಗಳೆಲ್ಲ ವೆಜ್ಗಳೇ. ನಾನ್ ವೆಜ್ ಹೋಟ್ಲುಗಳು ನೀವು ಹುಡುಕಿದ್ರೂ ಸಿಗಲ್ಲ. ಇಲ್ಲಿ ನೋಡಿ, ಎಲ್ಲ ವೆಜ್, ಇನ್ಕ್ಲೂಡಿಂಗ್ ಪಿಜ್ಜಾ ಅಂಗಡಿಗಳು ಅಷ್ಟೇ, ಅದು ವೆಜ್. ಇಲ್ಲಿ ನೋಡಿ, ಪ್ಯೂರ್ ವೆಜ್ಜು ಪಿಜ್ಜಾಗಳು ನಿಮಗೆ. ಇಲ್ಲಿ ನಾನ್ ವೆಜ್ ಅವ್ರು ಏನಾದರೂ ಬಂದ್ಬಿಟ್ರೆ ಅವ್ರಿಗೆ ಕಾರ್ತಿಕ ಮಾಸ ಥರ ಅನ್ಕೊಂಬಿಡ್ಬೇಕು. ಯಾಕೆಂದರೆ ನಾನ್ ವೆಜ್ ಇಲ್ಲಿ ಸಿಗೋದೇ ಇಲ್ಲ. ಯಾಕೆಂದರೆ ಗುಜರಾತಲ್ಲಿ ಜೈನ್ ಪಾಪ್ಯುಲೇಷನ್ ತುಂಬ ಜಾಸ್ತಿ. ಅದರಿಂದಾಗಿ ಎಲ್ಲ ಕಡೆ ಪ್ಯೂರ್ ವೆಜ್ಜು, ಪ್ಯೂರ್ ವೆಜ್ಜು. ಅದರಲ್ಲೂ ಫುಲ್ಲು ಎಷ್ಟು ಅಂದರೆ ಈವನ್ ಪಿಜ್ಜಾ ಶಾಪು, ಮೆಕ್ಡೊನಾಲ್ಡು ಎಲ್ಲ ಕಡೆ ವೆಜ್ಜೇನೆ. ನಾನ್ ವೆಜ್ ಅಂತೂ ಸಿಗೋದೇ ಇಲ್ಲ ನಿಮಗೆ. ಮರ್ತ್ಬಿಡಿ ಇಲ್ಲಿಗೆ ಬಂದ್ಬಿಟ್ರೆ ನಾನ್ ವೆಜ್ನ. ಅಲ್ಲಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಸೀದಾ ಅಹಮದಾಬಾದ್ ಕಡೆ ಡ್ರೈವ್ ಮಾಡ್ಕೊಂಡು ಹೊರಟ್ವಿ. ಇನ್ನೂ ಒಂದು 300 ಕಿಲೋಮೀಟ್ರಷ್ಟು ಹೋಗಬೇಕಿತ್ತು. ಸೊ ಅಹಮದಾಬಾದ್ ರೀಚ್ ಆಗೋ ಅಷ್ಟೊತ್ತಿಗೆ ನೈಟು 10 ಗಂಟೆ ಆಗಿತ್ತು. ಸೊ ಆಲ್ರೆಡಿ ಹೋಟೆಲ್ ಬುಕ್ ಮಾಡ್ಕೊಂಡಿದ್ವಿ ಆನ್ the ವೇನೆ. ಮತ್ತೆ ವಾಪಸ್ ಅಹಮದಾಬಾದ್ಗೆ ಹೋಟೆಲ್ ಜರ್ಮನ್ ಪ್ಯಾಲೇಸ್ ಅಂತ ಬುಕ್ ಮಾಡಿದ್ದೀವಿ. ಹೋಟೆಲಲ್ಲಿ ಚೆಕ್ ಇನ್ ಫಾರ್ಮಾಲಿಟೀಸ್ ಎಲ್ಲ ಮುಗಿಸಿ, ರೂಮ್ಗೆ ಹೋಗಿ ಲಗೇಜ್ ಎಲ್ಲ ಇಟ್ಟು, ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾವು ಊಟಕ್ಕೆ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಲ್ಲೇ ಹೋಟೆಲ್ ಪಕ್ಕದಲ್ಲಿ ಮಾಲ್ ಥರ ಇತ್ತು. ಅಲ್ಲಿಗೆ ಹೋಗಿ ನಾವು ನೈಟ್ ಡಿನ್ನರ್ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದು ಮಲ್ಕೊಂಬಿಟ್ವಿ. ನಾಳೆ ಬೆಳಗ್ಗೆ ಮತ್ತೆ ಅರ್ಲಿ ಮಾರ್ನಿಂಗ್ ಪ್ಲ್ಯಾನ್ ಇತ್ತು. Next day Rann of Kutch ಕಡೆ ಹೋಗೋ ಪ್ಲ್ಯಾನ್ ಇತ್ತು. ಅಲ್ಲಿ ಮೆನು ನೋಡಿ ತಲೆ ಗಿರ್ರಂತು ನಮಗೆ. ಅದಕ್ಕೆ ಈಗ ಜೈ ಭವಾನಿ ಸ್ವಲ್ಪ ಸಸ್ತಾ ಪ್ಲೇಸಿಗೆ ಬಂದಿದ್ದೀವಿ. ಅಹಮದಾಬಾದ್ ದುಬೈ ಥರ ಇದೆ ನಿಜ, ರೇಟ್ನು ದುಬೈ ಥರ ಹಾಕಿ ಜಡಿದು ಬಿಟ್ಟವ್ರೆ. 100, 120 ರೂಪಾಯಿ ಎಲ್ಲ ಮಸಾಲೆ ದೋಸೆಗೆ. ಬೆಂಗಳೂರಲ್ಲೂ ಇಷ್ಟು ಕೊಡ್ತೀವಿ ಒಂದೊಂದು ಕಡೆ. ಬಟ್ 250, 350ೆಲ್ಲ ಕೊಡ್ತೀನೋ ಅಷ್ಟು ರೇಂಜ್ ಇಲ್ಲ ಗುರು ದೋಸೆಗೆ. I am sorry. Next day ಬೇರೆ ಗಾಡಿನ ರೆಂಟ್ ಮಾಡಿಕೊಂಡು ರನ್ ಆಫ್ ಕಚ್ ಕಡೆ ಹೊರಟ್ವಿ. ದೇವ್ರ ಫೋಟೋ ಪಕ್ಕದಲ್ಲಿ ಓನರ್ ಅವ್ನ ಫೋಟೋನೇ ಹಾಕೊಂಬಿಟ್ಟವನು ಇಲ್ಲಿ.
I am God, God is great.
ಗಾಡಿಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕಿಸ್ಕೊಂಡು, ತಿಂಡಿಗೆ ಅಂತ ನಿಲ್ಲಿಸಿ ತಿಂಡಿ ತಿನ್ಕೊಂಡು ಅಲ್ಲಿಂದ ನಮ್ಮ ಪ್ರಯಾಣ ಶುರು ಮಾಡಿದ್ವಿ ರನ್ ಆಫ್ ಕಚ್ ಕಡೆಗೆ. ಎಣ್ಣೆಗೆ ದಾಲ್ ಹಾಕೋನು, ದಾಲ್ಗೆ ಎಣ್ಣೆ ಹಾಕೋನು.
ಎಷ್ಟು ದೊಡ್ಡ ಬ್ರಿಡ್ಜ್ ಇದೆ.
ರನ್ ಆಫ್ ಕಚ್ಗಿಂತ ಮುಂಚೆ ಒಂದು ಭುಜ್ ಅಂತ ಒಂದು ಸಣ್ಣ ಸಿಟಿ ಬರುತ್ತೆ. ಅಲ್ಲಿ ರೀಚ್ ಆಗೋ ಅಷ್ಟೊತ್ತಿಗೆ ನಮಗೆ ನೈಟ್ ಆಗಿಬಿಟ್ಟಿತ್ತು. ಅಲ್ಲೇ ಒಂದು ಹೋಟೆಲ್ ರೂಮ್ ಮಾಡಿಕೊಂಡು ನೈಟ್ ಸ್ಟೇ ಅಲ್ಲೇ ಮಾಡಿದ್ವಿ. ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗ್ ಹೊರಡೋಕ್ಕಿದೆ ನಮಗೆ. ನೆಕ್ಸ್ಟ್ ಡೇ ಬೆಳ್ಳಂ ಬೆಳಗ್ಗೆ 5 ಗಂಟೆಗೆ ಲಗೇಜ್ ಎಲ್ಲ ಕಾರಿಗೆ ತುಂಬಿಕೊಂಡು ಹೋಟೆಲ್ ಚೆಕ್ಔಟ್ ಮಾಡಿ ಅಲ್ಲಿಂದ ರನ್ ಆಫ್ ಕಚ್ ಕಡೆ ಹೊರಟ್ವಿ. ಬೆಳಿಗ್ಗೆ ಸೂರ್ಯೋದಯನ ರನ್ ಆಫ್ ಕಚ್ಚು ವೈಟ್ ಡೆಸರ್ಟಲ್ಲಿ ನಾವು ನೋಡಬೇಕು ಅನ್ನೋದು ನಮ್ಮ ಪ್ಲ್ಯಾನ್ ಆಗಿತ್ತು. ರೋಡಿನ ಅಕ್ಕಪಕ್ಕ ಎಲ್ಲಿ ನೋಡಿದ್ರು ಉಪ್ಪಿನ ಸಾಗರನೇ ಕಾಣ್ತಾ ಇತ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ರನ್ ಆಫ್ ಕಚ್ ಅಂತೂ ಇಂತೂ ರೀಚ್ ಆದ್ವಿ.
ಸ್ಕ್ಯಾನ್ ಮಾಡಿ ನೋಡಿ, ನೆಟ್ ಸ್ಲೋ ಇದೆ.
ನಿಮಿಷ.
ದೂರಿಂದ ಬಂದಿರಲ್ಲ ಅಂತ.
ರೈಟ್. ಇದೇ ನೋಡಿ ರನ್ ಆಫ್ ಕಚ್ಚು. ಎಲ್ಲಿ ನೋಡಿದ್ರು ಉಪ್ಪಿನ ಮಹಾಸಾಗರನೇ ಕಾಣುತ್ತೆ. ಇದ್ರ ಮೇಲೆ ನಡೆದಾಡ್ಬೋದು, ಓಡಾಡ್ಬೋದು. ಎಷ್ಟೋ ಸಾಂಗ್ ಶೂಟಿಂಗ್ ಎಲ್ಲ ನೋಡಿರ್ತೀರ. ಫುಲ್ಲು ಕಲ್ಲು ಕಲ್ಲು ಥರ ಇದೆ ಇದು, ಉಪ್ಪು ಅಂಟ್ಕೊಂಡ್ಬಿಟ್ಟಿದೆ. ಫುಲ್ಲು ಉಪ್ಪಿನ ಮಹಾಸಾಗರನೇ ಇದೆ ಇಲ್ಲಿ. ಓ, ನಮ್ಮವರು ನಮ್ಮವರು ಕರ್ನಾಟಕ ಬೈಕರ್ಸ್. ಜಾಗ ಏನೋ ತುಂಬ ಸೀನಿಕ್ ಆಗಿ ಚೆನ್ನಾಗಿದೆ. ಅದರಲ್ಲೂ ಅರ್ಲಿ ಮಾರ್ನಿಂಗ್ ಅಂತೂ ತುಂಬ ವೈಟ್ ಡೆಸರ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ಅಷ್ಟೇ ಗಲೀಜು, ಕೊಚ್ಚೆ ಉಚ್ಚೆ ಎಲ್ಲ ಬೆರೆಸ್ಬಿಟ್ಟಿದ್ದಾರೆ ಜನ. ಬ್ರೇಕ್ಫಾಸ್ಟ್ ಟೈಮ್ ಆಗಿತ್ತು, ಆದರೆ ಆ ಡೆಸರ್ಟ್ ಮಧ್ಯದಲ್ಲಿ ಯಾವುದೋ ಒಂದು ಹೋಟ್ಲು ಸಿಗಲಿಲ್ಲ. ಅದಕ್ಕೆ ಇದು ಯಾವುದೋ ಒಂದು ಸೈಡಲ್ಲಿ ಒಂದು ಪೆಟ್ಟಿ ಅಂಗಡಿ ಇತ್ತು. ಇಲ್ಲಿ ಟೀ, ಕಾಫಿ, ಬಿಸ್ಕೆಟ್ ಕುಡ್ಕೊಂಡು ತಿನ್ಕೊಂಡು ಹೊರಟ್ವಿ. ನಾವು ಈಗ ದೋರ್ಡೋ ಅನ್ನೋ ಕಡೆ ಬಂದಿದ್ದೀವಿ. ಇದನ್ನು ರೋಡ್ ಥ್ರೂ ಹೆವನ್ ಅಂತ ಕರೀತಾರೆ. 80 ಕಿಲೋಮೀಟ್ರಷ್ಟು ಉದ್ದ ಸಿಂಗಲ್ ಲೇನ್ ರೋಡು, ಅಕ್ಕಪಕ್ಕ ಸಮುದ್ರದ ನೀರು. ಆ ರೋಡ್ ಥ್ರೂ ಹೆವನ್ ಅನ್ನೋ ಹೆಸ್ರಿಗೆ ತಕ್ಕಂತೆ ಸ್ವರ್ಗೀಯವಾಗಿತ್ತು. ಅದನ್ನು ಬಾಯಲ್ಲಿ ಹೇಳಿದ್ರೆ ಸಾಲಲ್ಲ, ಇವಾಗ ನೀವೇ ನೋಡ್ತೀರಾ ನೋಡಿ.
ಅಂತೂ ಇಂತೂ ಮಧ್ಯದಲ್ಲಿ ಒಂದು ಹೋಟೆಲ್ ಸಿಕ್ತು. ಅಲ್ಲಿ ಏನು ಸಿಗುತ್ತೋ ಅದು ತಿನ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಈಗ ವಾಪಸ್ ಅಹಮದಾಬಾದ್ ಕಡೆ ಹೊರಟ್ವಿ. ದಾರಿಯುದ್ದಕ್ಕೂ ಮತ್ತಷ್ಟು ಉಪ್ಪಿನ ಸಾಗರಗಳು ಸಿಕ್ಕಿದ್ವು. ಇಲ್ಲಿಂದ ಒಂದು 30 ಕಿಲೋಮೀಟ್ರು ಆ ಕಡೆ ಹೋದರೆ, ಅಂದರೆ ಲೆಫ್ಟ್ ಸೈಡಿಗೆ ಹೋದರೆ ಅಲ್ಲಿ ಪಾಕಿಸ್ತಾನ್ ಬಾರ್ಡ್ರ್ ಇದೆಯಂತೆ. ಆದರೆ ಅಂಥ ಸಾಹಸಕ್ಕೆಲ್ಲ ಕೈ ಹಾಕಬೇಡಿ ಅಂತ ನಮ್ಮ ಬಸವಣ್ಣ ಸಿಗ್ನಲ್ ಕೊಟ್ಟರು. ಸೊ ವಾಪಸ್ ಬಂದ್ಬಿಟ್ವಿ. ಹಂಗೂ ಹಿಂಗೂ ಒದ್ದಾಡ್ಕೊಂಡು ಮಧ್ಯ ಮಧ್ಯೆ ಬ್ರೇಕ್ ತಗೊಂಡು ವಾಪಸ್ಸು ಅಹಮದಾಬಾದ್ ಬಂದು ರೀಚ್ ಆದ್ವಿ. ನೈಟ್ ಡಿನ್ನರ್ಗೆ ಒಂದು ಸೌತ್ ಇಂಡಿಯನ್ ಹೋಟ್ಲಿಗೆ ಹೋಗಿದ್ವಿ. ಕನ್ನಡದವರ ಎಲ್ಲ? ಯಾರು ಎಲ್ಲರೂ?
ಎಲ್ಲ ಎಲ್ಲ ಕನ್ನಡದವ್ರು, ಎಲ್ಲ ರಿಲೇಟಿವ್.
ಹೌದಾ? ಏನು ಇಲ್ಲಿ ಬಂದು ಸೆಟ್ಲ್ ಆಗ್ಬಿಟ್ಟಿದ್ದೀರಾ?
ಬಟ್ ಇಲ್ಲಿ ಓಪನ್ ಮಾಡಿದಲ್ಲ.
ಹಾಂ, ಎಷ್ಟು ಜನ ಇದ್ದೀರಾ ಇಲ್ಲಿ? ಎಷ್ಟು ಜನ ಇದ್ದೀರಾ?
ಮೂರು ನಾಲ್ಕು.
9 ಜನ.
ಹಾಂ, ಪರವಾಗಿಲ್ಲ, ಕನ್ನಡದವರೇ ಜಾಸ್ತಿ ಇದ್ದಾರೆ ಇಲ್ಲಿ. ನಮಗೆ ಇಲ್ಲಿ ಬಂದಾಗಿಂದ ಡೈಲಿ ಒಬ್ಬೊಬ್ಬರು ಸಿಗ್ತಾನೆ ಅವ್ರೆ. ಹೌದಾ? ಯಾವ್ರು ನಿಮ್ಮದೆಲ್ಲ? ಹಾಸನ. ನೈಟ್ ಡಿನ್ನರ್ ಮುಗಿಸ್ಕೊಂಡು ಹೋಗಿ ನಾವು ಹೋಟ್ಲಲ್ಲಿ ಮಲ್ಕೊಂಬಿಟ್ವಿ. ನಮಗೆ ನೆಕ್ಸ್ಟ್ ಡೇ ನೈಟ್ ಫ್ಲೈಟ್ ಇದ್ದಿದ್ದು. ಅದಕ್ಕೆ ಮಾರ್ನಿಂಗ್ ಎಲ್ಲ ಸ್ವಲ್ಪ ಸುತ್ತಾಡೋಣ ಸಿಟಿಲಿ ಅಂತೇಳಿ ಅಹಮದಾಬಾದಲ್ಲಿ ಒಂದು ಮಾರ್ಕೆಟ್ ಪ್ಲೇಸ್ಗೆ ಹೋದ್ವಿ. ಇದು ಮಾರ್ಕೆಟ್ ಪ್ಲೇಸು ಪಕ್ಕಾ ಒಂಥರ ಕಮರ್ಷಿಯಲ್ ಸ್ಟ್ರೀಟ್ ಮಾರ್ಕೆಟ್ ಥರನೇ ಇತ್ತು. ಏನಾದರೂ ತಗೊಳ್ಳೋಣ ಅಂತ ಹೋಗಿದ್ವಿ, ಬಟ್ ಏನೂ ಇಷ್ಟ ಆಗಲಿಲ್ಲ. ಅಲ್ಲಿ ಜನ, ಮಾರ್ಕೆಟಲ್ಲಿರೋ ಜನ ನೋಡಿ ಮೊಬೈಲಲ್ಲಿ ರೆಕಾರ್ಡ್ ಮಾಡೋಕ್ಕೆ ಭಯ ಆಗ್ತಿತ್ತು, ಎಲ್ಲಿ ಕೈಯಿಂದ ಕಿತ್ಕೊಂಡು ಓಡ್ಬಿಡ್ತಾರೋ ಅಂತ. ಅಲ್ಲಿಂದ ನಾವು ರಿವರ್ ಫ್ರಂಟ್ ಫ್ಲವರ್ ಪಾರ್ಕ್ ಅನ್ನೋ ಕಡೆ ಹೋದ್ವಿ. ಅಲ್ಲೂ ಸಿಕ್ಕಾಪಟ್ಟೆ ಜನರಾಶಿ ಇತ್ತು. ಒಂದು ಅಲ್ಲಿ ಸಬರ್ಮತಿ ನದಿಗೆ ಸೇತುವೆ ಕಟ್ಟಿದ್ದಾರೆ. ಇದೇ ನೋಡಿ ಆ ಸೇತುವೆ. ಇದು ರಾತ್ರಿ ಹೊತ್ತು ಲೈಟಿಂಗ್ಸಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಅಲ್ಲಿಂದ ನೆಕ್ಸ್ಟು ಸ್ವಲ್ಪ ಟೈಮ್ ಪಾಸ್ ಮಾಡೋಕ್ಕೆ ಅಹಮದಾಬಾದ್ ಮಾಲ್ಗೆ ಹೋದ್ವಿ. ಸೊ ಮಾಲಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಅಲ್ಲಿಂದ ನೆಕ್ಸ್ಟ್ ಕ್ಯಾಬ್ ಹಿಡ್ಕೊಂಡು ಏರ್ಪೋರ್ಟ್ ಕಡೆ ಹೊರಟ್ವಿ. ಏರ್ಪೋರ್ಟಲ್ಲಿ ಚೆಕ್ ಇನ್ ಎಲ್ಲ ಮಾಡಿ ಲಾಂಜಲ್ಲಿ ಕೂತು ಚೆನ್ನಾಗಿ ಹರಿಯ ಬರಿಯ ತಿಂದು ನಮ್ಮ ಫ್ಲೈಟಿಗೆ ವೆಯ್ಟ್ ಮಾಡ್ತಿದ್ವಿ. ಸೊ ಇಲ್ಲಿಗೆ ನಮ್ಮ ಗುಜರಾತ್ ಪಯಣ ಮುಕ್ತಾಯ ಆಗುತ್ತೆ. ಸೊ ಮತ್ತೆ ಸಿಗೋಣ ಮುಂದಿನ ಯಾವುದಾದ್ರೂ ಪಯಣದ ವಿಡಿಯೋ ಜೊತೆಗೆ.
ಓಟ್ ಬಾ.